Hello guys, ನನ್ನ ಹೆಸರು ಕೇಶವಮೂರ್ತಿ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ ಗಾಯ್ಸ್. ನೋಡಿ, ನೀವು ಕೂಡ ಚೆನ್ನಾಗಿದೆ ಅನ್ಕೊಂತ ಬನ್ನಿ. ನೋಡಿ, ಮುಂದಕ್ಕೆ ಹೋದೆ, ಒಬ್ಳಿದ್ಲು ಸಿಕ್ಕಿದ್ಲು ಅಂತ ಕೊಡ್ತಾ ಇದ್ದೆ, ನೆಟ್ವರ್ಕ್ ಪ್ರಾಬ್ಲಮ್ ಆಗೋಯ್ತು ಗಾಯ್ಸ್. ಹಂಗೆ ಮುಂದಕ್ಕೆ ನುಗ್ದೆ, ಅದು ಕೂಡ ಸ್ಟ್ರಕ್ ಸ್ಟ್ರಕ್ ಆಯ್ತೈತೆ ನೋಡಿ, ಲ್ಯಾಗಿ ಫೀಲಿಂಗು, ನೆಟ್ವರ್ಕ್ ಪ್ರಾಬ್ಲಮ್ ಇದೆ, ಇಶ್ಯೂ ನಮ್ಮ ಮನೆ ಹತ್ರ. ಅದಕ್ಕೋಸ್ಕರ ನೋಡಿ ಈ ಥರ ಇನ್ನೊಬ್ರು ಕೊಟ್ಟೆ, ಅವಳು ನೋಡಿದ್ರೆ ಬಚ್ಚಿಕೊಂತವಳೆ, ಎಲ್ಲೂ ಕಾಣಿಸಿಲ್ಲ ಅಂದ್ಕೊಂಡು ನಾನೇ ಹೋಗಿ ಕೊಟ್ಟೆ ನೋಡಿ, ಸರಿಯಾಗಿ ಕಿಲ್ಲೆ ಎತ್ಬಿಟ್ಟೆ. ಯಾರು ಕಾಣಿಸಿಲ್ಲ, ಪಕ್ಕದಲ್ಲಿ ಯಾರೂ ಇಲ್ಲ ಫ್ರೆಂಡು ಅಂತ ಹೇಳ್ಬಿಟ್ಟು ಹಾಗೆ ಮುಂದಕ್ಕೆ ಹೋದರೆ ಒಬ್ಳು ಓಡೋಯ್ತಾ ಇದ್ದಾಳೆ, ಅವಳಿಗೆ ಕೊಡೋಣ ಅಂತ ಹೋಯ್ತಾ ಇದೆ. ಅವಳು ನೋಡಿದ್ರೆ ನಿಂತ್ಕೊಂಬಿಟ್ಟವಳೆ, ನಾನು ಬರ್ತೀನಿ ಅಂತಾನೆ. ಅವಳಿಗೂ ಕೊಟ್ಟೆ ಸರಿಯಾಗಿ ಡ್ಯಾಮೇಜು. ಆದರೆ ಅವಳೇ ನನಗೆ ಸರಿಯಾಗಿ ಕೊಟ್ಬಿಟ್ಲು. 80 HP ಆಗೋಯ್ತು, ಅದಕ್ಕೋಸ್ಕರ ಫುಲ್ ಡ್ಯಾಮೇಜ್ ಆಗೋಯ್ತೈತೆ ಅಂದ್ಬಿಟ್ಟು ಬ್ಯಾಂಡೇಜ್ ಹಾಕ್ಕೊಂಡು ಹೋದೆ ಗಾಯ್ಸ್. ಮುಂದೆ ನುಗ್ದೆ, ಆದರೆ ಹೊಟ್ಟೆ ಅವಳೇ ಸತ್ಲು. ಇನ್ನೊಬ್ಳು ಬಂದು ಅವ್ರ ಫ್ರೆಂಡು ಹೆಲ್ಪ್ ಮಾಡೋಣ ಅಂತ ಅವಳಿಗೂ ಸರಿಯಾಗಿ ಕೊಟ್ಟೆ. ನಮ್ಮವರೆಲ್ಲರೂ ಸತ್ತೋಗ್ಬಿಟ್ಟವ್ರು ಗಾಯ್ಸ್. 3 ಕಿಲ್ಲಾಯಿತು. ಇನ್ನೊಬ್ಬ ಎಲ್ಲಿದೆಯೋ ಅಂತ ಕರೆದೆ, ಅಷ್ಟರಲ್ಲಿ ಬಂದ, ಸರಿಯಾಗಿ ಕೊಟ್ಟೆ. ಅದು ಕೂಡ ಅವ್ನು ಜಂಪ್ ಮಾಡಿ ಜಂಪ್ ಮಾಡಿ ಕೊಡೋಷ್ಟರಲ್ಲಿ ನೋಡಿ ಗಾಯ್ಸ್, ತಿರ್ಗಾ ಹಂಗೆ ಮುಂದಕ್ಕೆ ಹೋದೆ, ಬಾರ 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 ಕೊಟ್ಟೆ ನೋಡಿ ಗಾಯ್ಸ್, ಕರೆಕ್ಟಾಗಿ ಹೆಡ್ ಶಾಟ್. ಹೆಂಗಿತ್ತು ಗಾಯ್ಸ್? ಹಾಗೆ ಕಮೆಂಟಲ್ಲಿ ಲೈಕ್ ಮಾಡಿ ಈ ವಿಡಿಯೋಗೆ. ಇನ್ಯಾರು ಹೊಸಬರಾಗಿದೆ ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಗಾಯ್ಸ್, ಇದೇ ಥರ ವಿಡಿಯೋಗೋಸ್ಕರ ಅಪ್ಡೇಟ್ಗಳಿಗೋಸ್ಕರ. ನೋಡಿ ಗಾಯ್ಸ್, ನಮ್ಮವ್ರಿಗೆ ಕೊಟ್ಟರು, ಅವಳಿಗೆ ಸರಿಯಾಗಿ ಕೊಟ್ಟೆ. ತಿರ್ಗಾ ಇನ್ನೊಬ್ಬ ಎಲ್ಲ ಬಾರ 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 ಬಾರ, ನಮ್ಮವ್ರು ನೋಡಿ ಸತ್ತೇ ಹೋಗ್ಬಿಟ್ಟವನೆ. ಇನ್ನೊಬ್ಳು ಬಂದು ಅವಳಿಗೂ ಕೊಟ್ಟೆ ಸರಿಯಾಗಿ ಡ್ಯಾಮೇಜು. ಬಾ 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 ಕಿಲ್ಲೆತ್ತನ ಅಂದರೆ ಇನ್ನೊಬ್ಬ ಬರ್ತಾನೆ ಅಂದ್ಕೊಂಡೆ, ಯಾರೂ ಬಂದಿಲ್ಲ. ಅದಕ್ಕೆ ಕಾಯ್ತಾ ಇದ್ದೆ ಗಾಯ್ಸ್. ಆ ಕಡೆ ಈ ಕಡೆ ನೋಡಿದೆ, ಯಾರೂ ಬಂದಿಲ್ಲ. ಇನ್ನೊಬ್ಬ ಬಂದ ಸರಿಯಾಗಿ, ತಿರ್ಗಾ ಅವ್ರಿಗೂ ಕೊಟ್ಟೆ ಕಿಲ್ಲೆತ್ತನ ಅಂತ. ಇನ್ನೊಬ್ಬ ಎಲ್ಲ ಬಚ್ಚಿಕೊಂಡಿದ್ದೆ, ಬಾರೋ ಬಾ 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 ಬಾ. ನೋಡಿ ಗಾಯ್ಸ್, ತಿರ್ಗಾ 4 ಕಿಲ್ಲೆತ್ತೆ ನಾನೇ ಗಾಯ್ಸ್. ನೋಡಿ, ಈ ವಿಡಿಯೋಗೆ ಏನು ಅನಿಸ್ತು ಅಂತ ಹಂಗೆ ಕಮೆಂಟಲ್ಲಿ ತಿಳಿಸಿ. ಒಂದು ಸತಿ 4 4 ಕಿಲ್ಲೆತ್ತೀನಿ, 2 ಸತಿನೂ. ಈ ಸತಿ ಏನಾಗುತ್ತೆ ನೋಡೋಣ. ಇನ್ನೊಬ್ರು ಸಿಕ್ಕಿದ್ರು, ಅವ್ಳಿಗೆ ಎಲ್ಲಿ ತಿರ್ಗಾ ಮಿಸ್ ಆಗೋದ್ಲ, ತಿರ್ಗಾ ಕೊಡೋಣ ಅಂತ ಕೊಟ್ಟೆ. ನೋಡಿ ಗಾಯ್ಸ್, ತುಂಬ HP ಕಮ್ಮಿ ಆಗೋಯ್ತು. ಮುಂದಕ್ಕೆ ಹೋದೆ ಕೊಡೋಣ ಅಂತ, ಓ ಕ್ಲೋಸ್ ಆಯ್ತೈತೆ. ಓ ಮೈ ಗಾಡ್. ನೋಡಿ ಗಾಯ್ಸ್, ಹಂಗೆ ಬಂದು ಸತ್ತೆ ಹೋದ್ವಿ. ಇಂಜೆಕ್ಷನ್ ಹಾಕಿದ್ರು ಬದುಕೋಕ್ಕಾಗಿಲ್ಲ, ಕಿಲ್ ಮಾಡ್ಬಿಟ್ರು. ನೆಕ್ಸ್ಟ್ ಮ್ಯಾಚ್ಗೆ ಹೋದೆ. ನೋಡಿ ಗಾಯ್ಸ್, ಈ ಸತಿ ನೋಡಿ ತಿರ್ಗಾ ಎಲ್ಲೋ ಸಿಕ್ಕಿದ್ರು, ಅವ್ಳು ಸರಿಯಾಗಿ ಡ್ಯಾಮೇಜ್ ಕೊಡ್ತಾಯಿನಿ. ಅವ್ಳು ನೋಡಿ ಓಡೋಗೋದ್ರಲ್ಲಿದ್ದಾಳೆ, ಇನ್ನೊಬ್ಬ ಮೇಲೊಬ್ಬ ಅವನೇ. ಅದಕ್ಕೋಸ್ಕರ ನಾನೇನು ಪಕ್ಕದಲ್ಲಿ ಓಡಾಗ್ಬಿಟ್ಟೆ ಗಾಯ್ಸ್, ಯಾಕಂದ್ರೆ ನನ್ನ ಕಿಲ್ಲೆತ್ತಾರೆ ಅಂತ ಹೇಳ್ಬಿಟ್ಟು ಪಕ್ಕದಲ್ಲಿ ಹೋಗಿ ನೋಡಿದೆ. ಹಾಂ, ಕೆಳಗಡೆ ಹೋದ, ನಮ್ಮವನ್ನೇ ಒಬ್ಬ ಡ್ಯಾಮೇಜ್ ಎತ್ತವನೇ. ಅದಕ್ಕೆ ಇನ್ನೊಬ್ಬ ನೋಡಿ ಗಾಯ್ಸ್, ಅವನು ಕಿಲ್ಲೆತ್ತನ ಅಂತ ಹೋದೆ, ಅವ್ನು ನೋಡಿ ಬಚ್ಕೊಂಡ, ತಿರ್ಗಾ ಸಿಹಾಕೊಂಡ. ಅದು ಕೂಡ ಕಿಲ್ಲೆತ್ತಕ್ಕಾಗಿಲ್ಲ. ಆದರೂ ಮುಂದಕ್ಕೆ ಹೋಗಿ ಹೊಡೆಯೋಣ ಅಂತ ಹಿಂದೆ ಇದ್ದ ಒಬ್ಬ, ಅವ್ನು ಕಿಲ್ಲೆತ್ತನ ಅಂತ ಹೋದೆ, ನಮ್ಮವ್ರನ್ನ ಕಿಲ್ಲೆ ಎತ್ಬಿಟ್ಟ. ಅದು ಕೂಡ ಬಿಡೋದೇ ಇಲ್ಲ ಗಾಯ್ಸ್, ಮ್ಯಾಚ್ ವಿನ್ ಆಗೋದು ನಾವೇ ಅಷ್ಟೇ. ಹೇಗ್ರು ಓಡೋ ಮಗ.
ಮ್ಯಾಚ್ ಓಡೋಗೋಣ ಅಂದರೆ ಬ್ಯಾಂಡೇಜ್ ಹಾಕ್ಕೊಂಡ್ವಿ, ಕಿಲ್ಲೆತ್ಬಿಟ್ರೆ ಕಷ್ಟ ಅಂತ ಇಲ್ಲೇ ನಿಂತವನೆ ಶೋಪಾಗಿ ಕರೆಕ್ಟಾಗಿ ಹೆಡ್ ಶಾಟ್ ಅಂತ ಕೊಟ್ಟಾನ ಅಂತ ಅಂದ್ಕೊಂಡೆ. ಕೊಟ್ಟೆ, ಆದರೆ ನೋಡಿ ಡ್ಯಾಮೇಜ್ ಬಿತ್ತು. ಅದು ನೋಡಿದ್ರೆ ಹೆಡ್ ಶಾಟೇ ಬಿದ್ದಿಲ್ಲ. ಆ ಫ್ರೆಂಡ್ ಬರ್ತಾರೆ ಅಂದ್ಕೊಂಡೆ, ಫ್ರೆಂಡ್ ಕೂಡ ಬಂದೇ ಇಲ್ಲ ಗಾಯ್ಸ್. ಏನು ಮಾಡೋದು, ಅದೇ ಥರ ಹಂಗೇನೆ ಹೋಗ್ತಾ ಇದ್ದೆ, ಮುಂದೆ ನುಗ್ದೆ. ನಮ್ಮೊಬ್ಬ ಅವನ ಅದು ನೋಡಿದ್ರೆ ಇನ್ನೊಬ್ರು ಯಾರೂ ಬರ್ತಾನೆ ಇಲ್ಲ ಮುಂದೆ. ಎಲ್ಲೋದ್ರು ಎಲ್ಲ ಅಂತ ಹುಡುಕ್ತಾ ಇದ್ದೆ. ಕೆಳಗಡೆ ಒಬ್ಬ ಕಾಣಿಸ್ಕೊಂಡ. ಅದಕ್ಕೋಸ್ಕರ ನಮ್ಮ ಫ್ರೆಂಡೇ ಹೋಗ್ಲಿ ಅಂತ ನಾನು ಕಾಯ್ತಾ ಇದ್ದೆ. ಯಾಕಂದರೆ ನನ್ನೇ ಎತ್ಬಿಟ್ರೆ ಕಷ್ಟ ಅಂದ್ಬಿಟ್ಟು ನಾನು ಕಾಯ್ತಾ ಇದ್ದೆ, ಫ್ರೆಂಡ್ನ ಬಲಿ ಕೊಡೋಣ ಅಂದ್ಬಿಟ್ಟು. ನೋಡಿದ್ರೆ ಏನು ಮಾಡ್ತಾನೆ ನೋಡೋಣ. ಓ ಎಸ್ಕೇಪ್. ಫ್ರೆಂಡ್ ಹೋದ, ಹೋಗಿ ಏನು ಮಾಡ್ತಾನೆ ನೋಡೋಣ. ಕಿಲ್ಲೆತ್ತನ ಇಲ್ಲ ಈಚೆ ಬಂದರೆ ನಾವು ಕಿಲ್ಲೆತ್ತನ ಅಂದ್ಕೊಂಡು ಕಾಯ್ತಾ ಇದ್ದೆ. ನೋಡಿದ್ರೆ ಎಲ್ಲಿ ಶೂಟ್ ಅಪ್ ಮಾಡ್ತಾಯಿದ್ರು, ಶೂಟ್ ಆಯ್ತಾಯಿತ್ತು. ನೋಡಿದ್ರೆ ನಮ್ಮ ಫ್ರೆಂಡಿಗೆ ಡ್ಯಾಮೇಜ್ ಆಗ್ಬಿಟ್ಟೈತೆ. ನೋಡಿದ್ರೆ ಫ್ರೆಂಡ್ನೇ ಕಿಲ್ಲೆತ್ಬಿಟ್ಟು ಅಷ್ಟಲ್ಲಿ ನೋಡಿದ್ರೆ. ಅದಕ್ಕೋಸ್ಕರ ಈ ಮ್ಯಾಚ್ ನಾವು ವಿನ್ ಆದ್ವಿ ಗೈಸ್. ಈ ಮ್ಯಾಚ್ ಕೂಡ ನಮ್ಮ ಫ್ರೆಂಡನ್ನೆಲ್ಲರೂ ಕಿಲ್ಲೆತ್ಬಿಟ್ರೆ ನಾವೇನು ಮಾಡೋದು ಅಂದ್ಬಿಟ್ಟು ನೋಡಿ ಗಾಯ್ಸ್ ಹೆಂಗೆ ಶೋ ಅಪ್ ಮಾಡಿದೆ. ಹಿಂದೆನೇ ಬಂದು ಕರೆಕ್ಟಾಗಿ ಅವ್ರು ಕರೆಕ್ಟಾಗಿ ಕೊಟ್ಟೆ. ಅವ್ರು ಕೂಡ ಡ್ಯಾಮೇಜ್ ಆಯಿತು, ಒಬ್ಬ ಡ್ಯಾಮೇಜ್ ಆಯಿತು. ಫುಲ್ ಕಿಲ್ಲೆತ್ಬಿಡೋಣ ಕಿಲ್ಲೆತ್ತೆ. ನೋಡಿದೆ ಇನ್ನೊಬ್ಬ ಯಾರು ಬಂದ, ಈ ಕಡೆ ಬಂದ, ನಮ್ಮವನ್ನೇ ಕಿಲ್ಲೆತ್ತಾ ಇದ್ದ. ಬುಲೆಟ್ ಖಾಲಿನೇ ಆಗೋಯ್ತು, ಅವ್ನು ಕೂಡ ಮಿಸ್ ಆಗೋದ. ಅದಕ್ಕೆ ಎಸ್ಕೇಪ್ ಆಗ್ಬಿಟ್ಟವನೇ, ಬಿಡೋದೇ ಚಾನ್ಸೇ ಇಲ್ಲ. ಎಲ್ಲೋದು ಓ ಮೂರನೇವ್ರನ್ನ ಎತ್ಬಿಡ್ತವನೆ. ಬಂದ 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 ಬಂದ್ಲು ಗಾಯ್ಸ್ ಹುಡುಗಿ ಅವಳು. ನೋಡಿ ಗಾಯ್ಸ್ ಇನ್ನೊಬ್ಬ ಎಲ್ಲೋ ಅವನೇ, ಎಲ್ಲಿ ಕಾಣಿಸ್ತಾನೆ ಇಲ್ವಲ್ಲ. ನಮ್ಮವ್ನು ನೋಡಿ ಒಬ್ಬ ಅವನೇ ಹಿಂದೆಯಿಂದ ಇವಾಗ ಬರ್ತಾವನೆ, ಬರ್ತಾವಳ ಅವಳು ಕೂಡ. ನೋಡಿದ್ರೆ ಏನು ಚಿಕ್ಕ ನಿಕ್ಕೊಂಡು ಇವಾಗ ಶೂಟ್ ಮಾಡೋಕ್ಕೆ ಬಂದವಳೆ. ಏನು ಮಾಡ್ತಾಳೆ ನೋಡೋಣ. ಅವಳೆತ್ತಲ ಕಿಲ್ ನಾನು ಎತ್ತೀನ ಅಂತ ಮುಂದಕ್ಕೆ ಹೋದೆ. ಓ ಇಲ್ಲೇ ಬಿಲ್ಡಿಂಗಲ್ಲಿ ಕಾಣಿಸ್ಕೊತಾವನೆ, ಸ್ನೈಪರ್ ಇಕ್ಕೊಂಡು ಕಾಣ್ತಾವನೆ. ನೋಡಿದ್ರೆ ಅವ್ನು ನೋಡಿ ಕುತ್ಕೊಂಡೇ ಬಿಟ್ಟವನೆ, ಶೂಟೇ ಮಾಡಿಲ್ಲ ನನಗೆ. ನೋಡಿ ಗಾಯ್ಸ್ ಈ ಮ್ಯಾಚ್ ಹೆಂಗೋ ವಿನ್ ಆಗೋಯ್ತು. ನೆಕ್ಸ್ಟ್ ವಿಡಿಯೋಲಿ ಸಿಗೋಣ ಗಾಯ್ಸ್. ಇದೇ ಥರ ವೀಡಿಯೋಗೋಸ್ಕರ ನೋಡಿ, ಇದೇ ಥರ ವೀಡಿಯೋಗೋಸ್ಕರ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ ಗಾಯ್ಸ್. ನೆಕ್ಸ್ಟ್ ಸಿಗೋಣ.